ಎಲ್ಲರಿಗೂ ನಮಸ್ಕಾರ and welcome back to ARVI Academy channel. ಈ ವಿಡಿಯೋದಲ್ಲಿ ನೀವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ನಿರೂಪಣೆಯ ಮಾದರಿಯನ್ನು ಕಾಣಬಹುದು. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಕಾರ್ಯಕ್ರಮದ ಪರಿವಿಡಿ National Science Day program list. ಮೊಟ್ಟ ಮೊದಲಿಗೆ ದಿನ ವಿಶೇಷದ ಪರಿಚಯ, ಪ್ರಾರ್ಥನಾ ಗೀತೆ, ಸ್ವಾಗತ ಭಾಷಣ, ದೀಪ ಬೆಳಗುವುದು, ದಿನ ವಿಶೇಷದ ಭಾಷಣ, ಮಕ್ಕಳಿಂದ ಭಾಷಣ, ಮುಖ್ಯ ಅತಿಥಿ ಭಾಷಣ, ಪ್ರಾಧ್ಯಾಪಕರ ಭಾಷಣ, ಕೊನೆಯದಾಗಿ ವಂದನಾರ್ಪಣೆ. ವಿಜ್ಞಾನವೆಂಬುದರಲ್ಲಿ ವಿ ಎಂದರೆ ವಿಶಾಲ ಮನೋಭಾವ ಬೆಳೆಸಿ, ಜ್ಞ ಎಂದರೆ ಜ್ಞಾನೋದಯದ ಮೂಲಕ, ನ ಎಂದರೆ ನವಚೈತನ್ಯ ತುಂಬಿ ಹೊಸ ಪ್ರಪಂಚ ಸೃಷ್ಟಿಸುವುದು. ವಿಜ್ಞಾನವೆಂಬುದು ಜ್ಞಾನಗಳ ಸಮೂಹ, ಹಳೆತರಲ್ಲಿ ಹೊಸದನ್ನು ಹುಡುಕುವ ಸಂಶೋಧನಾ ವ್ಯೂಹ. ಆ ವ್ಯೂಹವನ್ನು ಹುಡುಕಿ ಅರ್ಥೈಸಿಕೊಂಡು ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸುವುದೇ ಎಲ್ಲರ ಪ್ರಥಮ ಕರ್ತವ್ಯವಾಗಿರುತ್ತದೆ. ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು ಹಾಗೂ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ತುಂಬು ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ. ವಿಜ್ಞಾನ ಮತ್ತು ಅದರ ಪ್ರಾಮುಖ್ಯತೆ ಪ್ರತಿಯೊಬ್ಬರಿಗೂ ತಿಳಿದಿರಬೇಕು. ಇದರ ಮಹತ್ವವನ್ನು ನೆನಪಿಸಲೆಂದೇ ಪ್ರತಿ ವರ್ಷವೂ ಫೆಬ್ರವರಿ 28ಕ್ಕೆ ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸುತ್ತಾರೆ. ವಿಜ್ಞಾನದ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದೇ ರಾಷ್ಟ್ರೀಯ ವಿಜ್ಞಾನ ದಿನದ ಮೂಲ ಆಶಯವಾಗಿದೆ. ಈ ದಿನದ ವಿಶೇಷತೆ ಎಂದರೆ ಪ್ರಖ್ಯಾತ ವಿಜ್ಞಾನಿ ಸರ್ CV Raman ರವರು ವಿಶ್ವಕ್ಕೆ ರಾಮನ್ ಎಫೆಕ್ಟ್ ಎಂಬ ಸಿದ್ಧಾಂತವನ್ನು ನೀಡಿದ ದಿನ. ಈ ಮಹೋನ್ನತ ಸಾಧನೆಯನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ಫೆಬ್ರವರಿ 28ರಂದು ವಿಜ್ಞಾನ ದಿನ ಆಚರಿಸಲಾಗುತ್ತದೆ. ಇನ್ನು ತಡ ಮಾಡದೆ ಕಾರ್ಯಕ್ರಮವನ್ನು ಆರಂಭಿಸೋಣ. ಪ್ರಾರ್ಥನಾ ಗೀತೆ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಂ ಏಕದಂ ಮುಪಾಸ್ಮಹೇ. ಎಲ್ಲ ಶುಭ ಸಮಾರಂಭದ ಆರಂಭವು ಭಗವಂತ ವಿಘ್ನ ನಿವಾರಕನಾದ ಗಣೇಶನನ್ನು ಸ್ಮರಿಸುವುದು ಹಾಗೂ ಪ್ರಥಮ ವಂದಿತ ನೀತ. ಪ್ರತಿಯೊಂದು ಹೆಜ್ಜೆಯಲ್ಲೂ ಒಳಿತು ಮಾಡು ಎಂದು ಆ ವಿಘ್ನೇಶ್ವರನನ್ನು ಪ್ರಾರ್ಥಿಸಲು ಇದೀಗ ನಮ್ಮ ಶಾಲೆಯ ಮಕ್ಕಳಾದ ರವರನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಪ್ರಾರ್ಥನಾ ಗೀತೆ ಮುಗಿದ ನಂತರ ಅದ್ಭುತವಾದ ಕಂಠದಿಂದ ವಿಘ್ನೇಶ್ವರನನ್ನು ಪ್ರಾರ್ಥಿಸಿದ್ದಕ್ಕಾಗಿ ರವರಿಗೆ ಧನ್ಯವಾದಗಳು. ಸ್ವಾಗತ ಭಾಷಣ. ಸೂರ್ಯನ ಸುತ್ತ ತಿರುಗುವ ಕಕ್ಷೆಯಲ್ಲಿ 8 ಗ್ರಹಗಳು, ಭೂಮಿಯು ಅದರಲ್ಲಿ ಒಂದು. ಅದರ ಸುತ್ತ ಚಂದ್ರನ ತಿರುಗಾಟ. ಇವೆರಡರಿಂದಲೇ ನಮಗೆ ಹಗಲು ಇರುಳು. ಇದೇ ನೋಡಿ ನಮ್ಮ ಜೀವನದ ನಿಜವಾದ ಗ್ರಹಗತಿ. ಇದೀಗ ನಿಮ್ಮೆಲ್ಲರನ್ನು ಸ್ವಾಗತಿಸಲು ರವರನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಸ್ವಾಗತ ಭಾಷಣ ಮುಗಿದ ನಂತರ ಎಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಕ್ಕಾಗಿ ರವರಿಗೆ ಧನ್ಯವಾದಗಳು.
ದೀಪ ಬೆಳಗುವುದು. ಹಿಂದೆ ಇದ್ದಿತ್ತು ಅಜ್ಞಾನ, ಬೆಳೆದಿದೆ ಇಂದು ವಿಜ್ಞಾನ. ಇದರೊಂದಿಗೆ ನಮ್ಮೆಲ್ಲರ ನಿರಂತರ ಪಯಣ. ಇಂದು ಎಐದೇ ಹಾವಳಿ, ಹೀಗೆ ಬೆಳೆಯಲಿ ಬೆಳಗಲಿ ವಿಜ್ಞಾನ ತಂತ್ರಜ್ಞಾನ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ದೀಪ ಬೆಳಗುವ ಕಾರ್ಯಕ್ರಮ ಮುಗಿದ ನಂತರ ವಿಜ್ಞಾನವೆಂದರೆ ಜ್ಞಾನದ ಹಣತೆ, ದಿನನಿತ್ಯ ಬೆಳಗಲಿ ಪ್ರಿಸಂನಂತೆ. ಪ್ರಿಸಂನ ಪ್ರಕಾಶಮಾನ ಬೆಳಕಿನ ಹಾಗೆ ಎಲ್ಲರ ಬಾಳಲ್ಲೂ ವಿಜ್ಞಾನದ ಮೌಲ್ಯ ಹಾಗೂ ಅದರ ಜ್ಞಾನ ಸಮೃದ್ಧಿಯಾಗಿ ಬೆಳಗಲಿ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ದಿನ ವಿಶೇಷದ ಭಾಷಣ. ಬದುಕಿನ ಪ್ರತಿ ಸಮಸ್ಯೆಗೂ ಪರಿಹಾರವಿದೆ. ಆದ್ದರಿಂದ ಎಲ್ಲರೂ ಪ್ರತಿ ಹಂತದಲ್ಲೂ ಗಣಿತ ಮತ್ತು ವಿಜ್ಞಾನಗಳ ಬಗ್ಗೆ ಒಲವು ಮೂಡಿಸಿಕೊಳ್ಳಬೇಕು. ಈಗ ಪ್ರತಿ ಕಲಿಕೆಯಲ್ಲೂ ತಂತ್ರಜ್ಞಾನ ಅಗಾಧವಾದ ಪಾತ್ರ ವಹಿಸುತ್ತಿದೆ. ವಿಜ್ಞಾನದ ಅದ್ಭುತಗಳಿಲ್ಲದ ಜಗತ್ತನ್ನು ಕಲ್ಪಿಸಿಕೊಳ್ಳುವುದೇ ಕಷ್ಟ ಅಲ್ಲವೇ? ಯೋಚಿಸಿ ನೋಡಿ ಒಮ್ಮೆ. ಮೊಬೈಲ್, ಕಂಪ್ಯೂಟರ್, ಟಿವಿ ಇಲ್ಲದಿದ್ದರೆ, ನಮ್ಮನ್ನು ಗುಣಪಡಿಸುವ ಔಷಧಿಗಳಿಲ್ಲದಿದ್ದರೆ. ಪ್ರತಿ ಹಂತದಲ್ಲೂ ವಿಜ್ಞಾನ ಹಾಗೂ ತಂತ್ರಜ್ಞಾನದ ಮೇಲೆ ಅವಲಂಬಿತರಾಗಿದ್ದೇವೆ. ವಿಜ್ಞಾನವು ಅಸಾಧ್ಯವನ್ನು ಸಾಧ್ಯವಾಗಿಸುತ್ತದೆ. ಇದೀಗ ನಮ್ಮ ಈ ದಿನದ ವಿಶೇಷದ ಬಗ್ಗೆ ಮಾತನಾಡಲು ರವರನ್ನು ವೇದಿಕೆಯ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಮುಗಿದ ನಂತರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಕುರಿತು ಅದ್ಭುತವಾಗಿ ವಿವರಿಸಿದ್ದಕ್ಕಾಗಿ ರವರಿಗೆ ಧನ್ಯವಾದಗಳು. ಮಕ್ಕಳಿಂದ ಭಾಷಣ. ಗಾಳಿಯಿಲ್ಲದೆ ಉಸಿರಿಲ್ಲ, ನೀರಿಲ್ಲದೆ ಜೀವಿಗಳಿಲ್ಲ, ಬೆಳಕಿಲ್ಲದೆ ಆಹಾರವಿಲ್ಲ, ಆಹಾರವಿಲ್ಲದೆ ಶಕ್ತಿಯಿಲ್ಲ, ಶಕ್ತಿಯಿಲ್ಲದೆ ಯುಕ್ತಿಯಿಲ್ಲ. ಇದೀಗ ವಿಜ್ಞಾನ ದಿನದ ಕುರಿತು ಮಾತನಾಡಲು ರನ್ನು ವೇದಿಕೆಯ ಮೇಲೆ ಬರಮಾಡಿಕೊಳ್ಳೋಣ. ಮುಗಿದ ನಂತರ ನಮ್ಮ ಯುವ ಪೀಳಿಗೆಗಳಿಂದ ವಿಜ್ಞಾನದ ಬಗ್ಗೆ ಮಾತನಾಡುವುದು ಕೇಳುವುದೇ ಸುಂದರ. ಸುಂದರವಾಗಿ ಮಾತನಾಡಿದ ರವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮುಖ್ಯ ಅತಿಥಿ ಭಾಷಣ. ಅಜ್ಞಾನದ ನಿರ್ಮೂಲನೆಗೆ ವಿಜ್ಞಾನ, ರಹಸ್ಯ ರಟ್ಟು ಮಾಡಲು ವಿಜ್ಞಾನ, ಮಾನವನ ಎಲ್ಲ ಬದಲಾವಣೆಗೆ ಕಾರಣ ತಂತ್ರಜ್ಞಾನ. ಇದೀಗ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ರವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮುಖ್ಯ ಅತಿಥಿ ಭಾಷಣ ಮುಗಿದ ನಂತರ ವಿಜ್ಞಾನದ ಬಗ್ಗೆ ನಮ್ಮಲ್ಲಿ ಏಕೆ ಅರಿವಿರಬೇಕು ಎಂದು ಎಷ್ಟು ಸರಳ ಹಾಗೂ ಸುಂದರವಾಗಿ ಮಾತುಗಳನ್ನಾಡಿದ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ನಿಮ್ಮ ಈ ಆದರ್ಶದಾಯಕವಾದ ಮಾತುಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇವೆ ಎಂದು ಹೇಳುತ್ತಾ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಪ್ರಾಂಶುಪಾಲರ ಭಾಷಣ. ಪರಮಾಣುಗಳಿಂದ ನಕ್ಷತ್ರಗಳವರೆಗೂ, ಭೂಮಿಯ ಒಳಪದರದಿಂದ ಮೇಲ್ಮೈವರೆಗೂ ನಾವು ಕಲಿಯುತ್ತಿದ್ದೇವೆ ಹಾಗೂ ಬೆಳೆಯುತ್ತಿದ್ದೇವೆ. ಪ್ರಯೋಗಾಲಯದಲ್ಲಿ ಕುತೂಹಲದ ಕಿಡಿ ಹುಟ್ಟಿ ಸಂಶೋಧನೆಗೆ ಕಾರಣವಾಗುತ್ತಿದೆ. ಪ್ರತಿನಿತ್ಯ ವೈಜ್ಞಾನಿಕ ಸಂಶೋಧನೆಗಳಿಗೆ ಹೆಚ್ಚು ಪ್ರೇರೇಪಿಸೋಣ ಎಂದು ಹೇಳುತ್ತಾ ಇದೀಗ ನಮ್ಮೆಲ್ಲರ ನೆಚ್ಚಿನ ಪ್ರಾಂಶುಪಾಲರಾದ ರವರನ್ನು ವೇದಿಕೆಯ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ.
ಪ್ರಾಂಶುಪಾಲರ ಭಾಷಣ ಮುಗಿದ ನಂತರ ನಮ್ಮ ದೇಶದ ವಿಜ್ಞಾನಿಗಳು ಸಾಮಾನ್ಯರಾಗಿ ಬೆಳೆದು ಜಗತ್ತಿನ ವಿಜ್ಞಾನ ಕ್ಷೇತ್ರದಲ್ಲಿ ಅಸಾಮಾನ್ಯ ಕೊಡುಗೆಗಳನ್ನು ನೀಡಿದ್ದಾರೆ. ವಿಶ್ವದಲ್ಲಿ ನಮ್ಮ ವಿಜ್ಞಾನಿಗಳಿಗೆ ಬೇಡಿಕೆ ಹೆಚ್ಚಿದೆ. ಹಾಗಾಗಿ ಎಲ್ಲರೂ ನಿಮ್ಮದೇ ರೀತಿಯಲ್ಲಿ ದೇಶಕ್ಕೆ ಕೊಡುಗೆಯನ್ನು ಕೊಡಿ ಎಂದು ಹೇಳಿ ಎಲ್ಲರಿಗೂ ಪ್ರೇರಣಾದಾಯಕವಾದ ಮಾತುಗಳನ್ನಾಡಿದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ. ಮುಂದುವರೆಯಿತು ನಮ್ಮ ವಿಜ್ಞಾನ, ಬದಿಗೊಟ್ಟಿತು ನಮ್ಮೆಲ್ಲರ ಮೌಢ್ಯತೆಯನ್ನು. ಹೀಗೆ ಮುಂದುವರೆದರೆ ದೇಶದ ಅಭಿವೃದ್ಧಿಯು ಕಟ್ಟಿಟ್ಟ ಬುತ್ತಿ. ಇಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಇದೀಗ ನಮ್ಮ ಶಾಲೆಯ ಶಿಕ್ಷಕಿಯಾದ ರವರನ್ನು ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಮುಗಿದ ನಂತರ ಎಲ್ಲರಿಗೂ ಸೊಗಸಾಗಿ ವಂದಿಸಿದ ನಿಮಗೆ ಹೃದಯಸ್ಪರ್ಶಿ ವಂದನೆಗಳನ್ನು ತಿಳಿಸುತ್ತಿದ್ದೇನೆ. ಧನ್ಯವಾದಗಳು. ವಿಜ್ಞಾನ ನಿನ್ನ ನಾಗರಿಕನಾಗಿಸಿದೆ, ಆದರೆ ಅಂಧನಾಗದಿರು. ವಿಜ್ಞಾನ ಸವಲತ್ತುಗಳನ್ನು ಕಲ್ಪಿಸಿದೆ, ಆದರೆ ಸೋಮಾರಿಯಾಗದಿರು. ವಿಜ್ಞಾನ ಜ್ಞಾನವನ್ನು ಕಲಿಸಿದೆ, ಆದರೆ ಅಜ್ಞಾನಿಯಾಗದಿರು. ವಿಜ್ಞಾನ ಮನುಕುಲದ ಕಲ್ಯಾಣಕ್ಕಿರಲಿ, ಆದರೆ ವಿನಾಶಕ್ಕಲ್ಲ. ವಿಜ್ಞಾನ ಕಲಿತವರು ಕಲಿಸಿರಿ, ವಿಜ್ಞಾನ ಕಲಿಯದವರು ಕಲಿಯಿರಿ ಎಂದು ಹೇಳುತ್ತಾ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಸೊಬಗನ್ನು ಹೆಚ್ಚಿಸಿದ್ದೀರಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ please subscribe to ARVI Academy channel.